ಏನ್ ಪೇಮೆಂಟ್ ಪ್ರಾಬ್ಲಮ್? ಓಕೆ, ಬಹಳ ಖುಷಿ ಇದೆ. ಎಲ್ಲರೂ ಆಟ ಆಡೋದಕ್ಕಂತೂ ನಮ್ಗಳ ಜೋಶ್ ಜಾಸ್ತಿ ಇದೆ. ಸೊ ಬೇರೆ, ಓಕೆ, ನಮ್ ಟೀಮು ಉತ್ಸವ್ ವಾರಿಯರ್ಸ್. ಲಾಸ್ಟಿಗೆ ಹೆಸರು ಬಂದ್ರು ಕೂಡ ಒಳ್ಳೆ ಹೆಸರೇ ಸಿಕ್ಕಿದೆ. ಫಸ್ಟಿಗೆ ನಮ್ಮ ಒಂದು ಟೀಮ್ನ ಪ್ರಮೋಷನ್ ಮಾಡ್ಕೊಂಬೇಡ ಅಲ್ಲ. ಸೊ ಅದ್ರ ಜೊತೆಗೆ ನಮ್ಮ ಗೋವಿಂದ್ ಸರ್ ಎಲ್ರು ಕಾಲೆಳೆಯುತ್ತೆ ಕಾಲ ಅಂತ ಸಿನಿಮಾ ಮಾಡಿದ್ದಾರೆ. ಈ ಕಬಡ್ಡಿಯಲ್ಲಿ ಬೇರೆಯವ್ರ ಕಾಲೆಳೆಯೋದಕ್ಕೆ ನಾವು ರೆಡಿ ಆಗಿದ್ದೀವಿ, ಕಾಲೆಳೆದು ಬೀಳ್ಸೋದಕ್ಕೆ. ಸೊ ನಮ್ಮ ಟೀಮ್ ಸ್ಟ್ರೆಂತ್ ಏನಂದ್ರೆ ನಮ್ಮ ಪ್ಲೇಯರ್ಸೇ. ಎಲ್ರು ನೋಡ್ತಾ ಇದೀರಲ್ಲ, ಹೆಂಗೆ ನೋಡಿದ್ರೆ ಓ ಹೋಗಕ್ಕೆ ಭಯ ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗು ಇದ್ದಾರೆ. ಒಂದ್ ಕೈಯಲ್ಲಿ ಎಲ್ರು ಹಿಡ್ದಾಕ್ಬಿಡ್ತಾರೆ. ಸೊ ಅದನ್ನ ಪ್ರಾಕ್ಟೀಸ್ ಎಲ್ಲ ನೋಡಿದೀರ. ಸೊ ಹಾಗಾಗಿ ಜೋಕ್ಸ್ ಅಪಾರ್ಟ್, ಅಷ್ಟೇ ಡೆಡಿಕೇಟೆಡ್ ಆಗಿ ನಮ್ ಟೀಮ್ ಇದೆ. ಆ ಕೋಆರ್ಡಿನೇಷನ್ ಇರ್ಬೋದು, ಐಡಿಯಾಸ್ ಎಲ್ಲ ಟ್ರಾನ್ಸ್ಫರ್ ಮಾಡೋದಿರ್ಬೋದು, ಆಡ್ಬೇಕು ಅನ್ನೋ ಉತ್ಸಾಹ ಅಂತೂ ನಮ್ ಟೀಮ್ ಅಲ್ಲಿ ಇದೆ. ಹಾಗಾಗಿ ಈ ಟೀಮ್ ನನಗ್ ಸಿಕ್ಕಿರೋದು ನಂಗಂತೂ ತುಂಬಾನೇ ಖುಷಿ. ನವರಸನ್ ಸರ್, ಕಂಗ್ರ್ಯಾಚುಲೇಷನ್ಸ್. ನಿಮ್ಗೆ ಹೆಂಗ್ ಎಲ್ರು ಕೇಳ್ತಾರೋ, ಮೊನ್ನೆ ಹೂವಿನ ಹಡಗ್ಲಿಗೆ ಹೋದಾಗ್ಲೂ ಅಷ್ಟೇ, ಸೋನಲ್ ಮಾಂಟೇರಿಯೋ ಮ್ಯಾಮ್ ಇರ್ಬೋದು, ಎಲ್ರು ಓ ಶ್ರೀಲಂಕಾದಿಂದ ಬಂದ್ರ, ತುಂಬಾ ಚೆನ್ನಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ಅಂತ. ಅಂದ್ರೆ ರೀಚ್ ತುಂಬಾ ಚೆನ್ನಾಗಿದೆ. ಅದು ನಮ್ಮ ಮೀಡಿಯಾದವರ ಸಪೋರ್ಟ್ ಇಂದ ಕಾರಣ, ನನ್ನ ಸಹೋದ್ಯೋಗಿಗಳು. Thank you very much. ನೀನ್ ಲೇಟ್ ಆಗಿ ಬರ್ತೀಯಲ್ಲ, ಅದಕ್ಕೆ ಕರ್ಕೊಂಡು ಹೋಗಿಲ್ಲ. ಆಮೇಲೆ ಸುಮ್ನೆ ಟಿಕೆಟ್ ಪ್ರೈಸು ನಮ್ಮ ಸಾಯಿ ಟೂರ್ಸಿಗೆ ಇದಾಗ್ಬಿಡುತ್ತಲ್ಲ ಎಕ್ಸ್ಟ್ರಾ, ಅದಕ್ಕೆ. ಸೊ ಎಲ್ಲಾ ಕಡೆ ಕೇಳ್ತಾರೆ ಶ್ರೀಲಂಕಾದಿಂದ ಬಂದ್ರ ಬಂದ್ರ ಅಂತ. ನಾವು ಹೋಗಿದ್ ಒಂದೇ ದಿನ, ಇನ್ನೂ ಅಷ್ಟ್ ದಿನ ಇರಕ್ಕಾಗತ್ತಾ ಅಂದ್ರೆ ಅಷ್ಟ್ರ ಮಟ್ಟಿಗೆ ರೀಚ್ ಆಗಿದೆ. ಸೊ ಕಬಡ್ಡಿ ಅನ್ನೋದು ನಮ್ಮ ದೇಸಿ ಕ್ರೀಡೆ. ಇತ್ತೀಚೆಗೆ ನಾವು ಕ್ರಿಕೆಟು, ಫುಟ್ಬಾಲು ಅವುಗಳನ್ನ ಮಾತ್ರ ನೋಡ್ತೀವಿ, ಆಡ್ತೀವಿ. ಆ ತರದ ಟೂರ್ನಮೆಂಟ್ಸ್ ಮಾತ್ರ ಆಯೋಜನೆ ಮಾಡ್ತಾರೆ. ಆದ್ರೆ ಕಬಡ್ಡಿ ನಮ್ಮ ದೇಸಿ ಕ್ರೀಡೆ, ಗ್ರಾಮೀಣ ಕ್ರೀಡೆ. ಅದನ್ನ ಸೆಲೆಬ್ರಿಟೀಸ್ಗಳು ಒಳ್ಳೆ ಕಲರ್ಫುಲ್ ಆಗಿ ಆಡಿದಾಗ ಓ ಅಂತ ಹೇಳಿ ಇನ್ನೊಂದಷ್ಟು ಜೋಶ್ ಬರುತ್ತೆ. ಸೊ ಅದನ್ನ ಒಂದು ಇನಿಷಿಯೇಟಿವ್ ತಗೊಂಡಿರೋದಕ್ಕೆ ಆರ್ಗನೈಸರ್ಸ್ಗೆ thanks ಹೇಳ್ತೀನಿ, ನವರಸನ್ ಸರ್ಗೆ. ಜೊತೆಗೆ ಇನ್ನ ಥೀಮ್ ಸಾಂಗ್ ಇವಾಗ ನೋಡಿದೆ, ಎಲ್ರು ನೋಡಿದ್ವಿ. ಅಂದ್ರೆ ಒಂದು ಗೂಸ್ ಬಂಪ್ಸ್ ಅದು. ಮ್ಯೂಸಿಕ್ ಇರ್ಬೋದು, ಚಂದನ್ ಶೆಟ್ಟಿ ಅವರು ಮಾಡಿರೋದು ತುಂಬಾ ಇನ್ನಷ್ಟು ನಮ್ಮ ಉತ್ಸಾಹ ಹೆಚ್ಚಾಗ್ತಾ ಇದೆ ಅದನ್ನ ನೋಡ್ಬಿಟ್ಟು. ಒಂದು ಉತ್ಸಾಹ ಹೆಚ್ಚಾಗುತ್ತೆ, ಇನ್ನೊಂದು ಉತ್ಸಾಹ ಯಾಕೆ ಡೌನ್ ಆಗುತ್ತೆ ಅಂದ್ರೆ ಎಐಗಳೆಲ್ಲ ಎತ್ತೆತ್ತರಾಗಿರ್ತಾರೆ. ಸೊ ನಮ್ಮ ಭವಿಷ್ಯ ಅಲ್ಲಿ ಕಣ್ಮುಂದೆ ಬರುತ್ತೆ. ಸರ್, ನಮ್ಮನ್ನೇ ಸೇರಿಸ್ಕೊಂಡು ಎಲ್ಲಾರ್ಗು ಪೇಮೆಂಟ್ ಕೊಟ್ಟು ಮಾಡ್ಬಿಡ್ಬೋದಾಗಿತ್ತು ಥೀಮ್ ಸಾಂಗು.
ಪ್ರಾಬ್ಲಮ್ ಇದೆ.
ಉತ್ಸಾಹ, ಉತ್ಸಾಹ, ಉತ್ಸವ.
ಅಲ್ಲ, ಅದಲ್ಲ, ಅದು ಇನ್ನೊಂದು ಹೇಳೋದು ಸೆಂಟ್ರಲ್ ಅದು ಪ್ರಾಬ್ಲಮ್ ಇದೆ.
ಏ ಪೇಮೆಂಟ್ ಸರ್, ಎಲ್ಲ ಓನರ್ಸ್ ಎಲ್ಲ ಫುಲ್ ರಿಚ್ ಇದಿರಲ್ಲ ಸರ್, ಏನ್ ಪೇಮೆಂಟ್ ಪ್ರಾಬ್ಲಮ್?
ಫಸ್ಟ್ ನಮ್ಮ ವರ್ಕರ್ ಜಾಸ್ತಿ ಖರ್ಚು ಮಾಡ್ತಾರೆ.
ಓಕೆ, ಬಹಳ ಖುಷಿ ಇದೆ. ಎಲ್ಲರೂ ಆಟ ಆಡೋದಕ್ಕಂತೂ ನಮ್ಗಳ ಜೋಶ್ ಜಾಸ್ತಿ ಇದೆ. ಸೊ ಬೇರೆ ಯಾರಾದ್ರು?
Thank you Janhvi ಅವರೇ, thank you very much.
First of all ಎಲ್ರಿಗೂ ನಮಸ್ತೆ. I not take much time. ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ನಾನು ಲಾಸ್ಟ್ ಮೂಮೆಂಟಲ್ಲಿ ಡಿಸಿಷನ್ ತಗೊಂಡಿದ್ದು, ಲೈಕ್ ಹೋಗ್ಲಾ ಬೇಡ, ಹೋಗ್ಲಾ ಬೇಡ. I used to see in Instagram, ತುಂಬ ರೀಲ್ಸ್ ನೋಡ್ತಾ ಇದ್ದೆ. ಸೊ ಆ್ಯಕ್ಚುಲಿ ರೀಲ್ಸಿಂದಾನೇ ನಾನು ಮೋಟಿವೇಟ್ ಆಗಿದ್ದು. ಸೊ ನಾನು ಎಲ್ಲರಿಗೂ ಕೇಳ್ತಾ ಇದ್ದೆ, ಹೇಗಿದೆ ಹೇಗಿದೆ, ರಿಸ್ಕಿ ಇದೆಯಾ ಅಂತ. ಬಟ್ ಆ್ಯಕ್ಚುಲಿ ತುಂಬ ಕೋಚ್ ತುಂಬ ಒಳ್ಳೆಯವರು. ಅವರು ಒಂದಿನದಲ್ಲೇ ಹೇಳ್ಕೊಟ್ಬಿಟ್ರು ಹೆಂಗೆ ಅಂತ. ನಾನು ಒಂದೇ ದಿನ, very good coach actually, <laughs> Neel sir, yes, Neel sir. So ಒಂದೇ ದಿನ ಹೇಳ್ಕೊಟ್ರು. ಆ್ಯಂಡ್ I was like, ಆಗತ್ತಾ ಇಲ್ವಾ? ಆ್ಯಂಡ್ ನಮ್ಮ ಮನೇಲೂ ಸ್ವಲ್ಪ ಹೆದರ್ಸ್ತಾ ಇದ್ರು, ಏನಾದರೂ ಇಂಜುರಿ ಆಯ್ತಂದ್ರೆ ನೆಕ್ಸ್ಟ್ ಹೆಂಗೆ ಕೆಲಸ ಮಾಡ್ತೀಯಾ, like you're into anchoring profession, stage ಮೇಲೆ ಇರಬೇಕು. ಬಟ್ ಆ್ಯಕ್ಚುಲಿ ಏನು ರಿಸ್ಕೇ ಅನ್ಸಿಲ್ಲ sir. It's really very easy. ಅವ್ರು ತುಂಬ ಸೇಫ್ ಆಗಿ ಎಲ್ಲ, ಆ ಮ್ಯಾಟ್ ಆಗಲಿ ಎಲ್ಲ ಆಗಲಿ ತುಂಬ ಈಸಿ ಆಗಿದೆ. I think we'll have a very healthy competition. And ನಮ್ಮ ಟೀಮ್ ಅಂತೂ ನೋಡ್ತಾನೆ ಇದ್ದೀರಾ ಹೇಗಿದೆ ಅಂತ. ಸೊ ಸಕ್ಕತ್ತಾಗಿದಲ್ಲ? Yeah, so I am so lucky, and 7 number is actually my lucky number. So ತುಂಬ ಖುಷಿ ಆಯಿತು 7 ಟೀಮ್ ನಮ್ಮದು ಅಂತ. So all the best everyone. So thank you for the opportunity. Thank you so much.
ನವರಸನವ್ರೊಬ್ರಿಗೆ ಈ ಥರ ಎಲ್ಲ ಥಾಟ್ಸ್ ಬರೋದು. ಈ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಸಿನಿಮಾ, ನಾವು ಪ್ರೊಡ್ಯೂಸರ್ ಆಗಿ ಒಂದು ಸಿನಿಮಾನ ರೆಡಿ ಮಾಡ್ತೀವಿ, ಅದನ್ನ ಜನಗಳಿಗೆ ತಲುಪಿಸೋದ್ರಲ್ಲಿ ಮೀಡಿಯಾ ಒಂದ್ ಕಡೆ ಆದ್ರೆ ನಮ್ಮ ನವರಸನವರು ಒಂದ್ ಕಡೆ ಜೊತೆಗೆ ಸೇರ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಜನಗಳಿಗೆ ಯಾವ ಸಿನಿಮಾ ಬರ್ತಿದೆ, ಯಾವ ಡೇಟಲ್ಲಿ ಬರ್ತಿದೆ ಅಂತ ಗೊತ್ತಾಗೋ ಥರ ಅವ್ನು ಮಾಡ್ತಾರೆ. ಸೊ ಅದಕ್ಕೆ thanks ಹೇಳ್ತೀನಿ. ಮೀಡಿಯಾದವ್ರಿಗೂ ಹೇಳ್ದೆ. ಸೊ ಹಾಗೆ ಈ ವುಮೆನ್ಸ್ ಕಬಡ್ಡಿ ಪಂದ್ಯಾವಳಿ ಏನಿದೆ, ಸೊ ನವರಸನವರು ತುಂಬಾ ರಿಸ್ಕಿ ತಗೊಂಡು ಎಲ್ಲಾರನ್ನೂ ಒಂದ್ ಕಡೆ ಸೇರಿಸಿ, ಅದರಲ್ಲೂ ಆ ಕಬಡ್ಡಿ ಆಡ್ಸೋದಿದೆಯಲ್ಲ, ಅದು ತುಂಬಾ ರಿಸ್ಕಿನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅದರಲ್ಲೂ ಯಾರು ಏನು ತೊಂದರೆ, ಏನು ಫಿಸಿಕಲಿ ಏನು ಡ್ಯಾಮೇಜ್ ಮಾಡ್ಕೋಬೇಡಿ. ಸೊ ಖುಷಿ ಖುಷಿಯಾಗಿ ಆಡಿ, ಯಾರೇ ಗೆಲ್ಲಿ ಯಾರೇ ಸೋಲ್ಲಿ ಎಲ್ಲ ನಮ್ಮ ಸ್ಯಾಂಡಲ್ವುಡ್ ಎಲ್ಲರೂ ನಾವು ಒಂದಾಗಿರೋಣ. ಸೊ ಖುಷಿಯಾಗಿ ಜಾಲಿ ಮಾಡ್ತಾ ಆಡೋಣ. ಸೊ ಹಾಗೆ ಚಂದನ್ ಶೆಟ್ಟಿ ಅವರು ಸಾಂಗ್ ಕೇಳಿ ಆಲ್ಮೋಸ್ಟ್ ಎಲ್ಲಾರ್ಗು ಒಂಥರ ಸ್ಪಿರಿಟ್ ಜಾಸ್ತಿ ಆಗಿದೆ ಅಂತ ಅನ್ಕೊಂತೀನಿ. ಆಡ್ಬೇಕಾದ್ರೆ ಆ ಸಾಂಗಲ್ಲೇ ಆ ಥರ ಇದೆ ಜೋಶು.
ಪ್ರಾಕ್ಟೀಸ್ ಕೊಟ್ಟಿಲ್ಲ, ಜೋಶ್ ಜಾಸ್ತಿ ಆಗ್ಬಿಡು.
ಹಾ, ಈಗ ನೆಕ್ಸ್ಟ್ ಪ್ರಾಕ್ಟೀಸ್ಗೆ ಎಲ್ಲರೂ ತಯಾರಾಗಿ ಬರ್ತಾರೆ. ಆ ಸಾಂಗ್ ಕೇಳ್ತಾ ಕೇಳ್ತಾನೆ ಬರ್ತಾರೆ. ಸೊ ಆ ಸಾಂಗ್ ಕೇಳ್ತಿದ್ರೇನೆ ಎಲ್ಲಾರ್ಗು ಆ ಗ್ರೌಂಡಲ್ಲಿ ನಿಂತ್ಕೊಂಡ ತಕ್ಷಣ ಅದು ಸ್ಪಿರಿಟ್ ಬರುತ್ತದು. ಸೊ ಎಲ್ಲರೂ ಚೆನ್ನಾಗಿ ಆಡಿ. So all the best entire all ಎಲ್ಲಾ ಟೀಮ್ಗೂ ಆಲ್ the best ಹೇಳ್ತೀನಿ.
ನೋಡಿ.
ಹೌದು, ನೋಡ್ತಾ ಇದ್ದೀವಿ.
ಹಾ, ಯಪ್ಪಾ.
ಹೆಂಗೆ
ಹಾ, ಹಾ.
ಅವ್ರು ಅದೇ ಹೇಳ್ಬಿಟ್ರಲ್ಲ, ಎಲ್ರು ಕಾಲು ಎಳಿಯುತ್ತೆ ಕಾಲ, ಯಾರ್ ಕಾಲು ಎಳಿಯಕ್ ಈ ಟೀಮ್ ರೆಡಿ ಆಗಿದೆ ಅಂತ ನೋಡೋಣ.
ಅದೇ
So on the match day, so Utsav ವಾರಿಯರ್ಸ್ಗೆ all the very best ಅಂತ ತಿಳಿಸ್ತಾ ಇದೀವಿ. ಅಂಡ್ ಆಲ್ಸೋ ಧನ್ಯವಾದಗಳು ಟೀಮ್ ಓನರ್ ಆಗಿರುವಂತ ಶ್ರೀ ಗೋವಿಂದರಾಜ್ ಅವರಿಗೆ. Thank you sir, thank you, thank you ladies, thank you. Join ಆಗಿ ಪ್ಲೀಸ್.
ಭುವನ್ ಮೂವೀಸ್ ಟೀಮ್ ಯಾರ್ಯಾರು ಇದ್ದಾರಾ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಬನ್ನಿ ನೋಡಿ, ಅಲ್ಲೆಲ್ಲ ಫೋಟೋಸ್ ಇಲ್ಲಿ ಬಂತು ನೋಡಿ. ಕಾವ್ಯ, ನಮ್ಮ ಭುವನ್ ಮೂವೀಸ್ ಐಕಾನ್ಸ್ ನಮ್ಮ ಸುರೇಶ್ ಗೌಡ್ರು ಓನರು. ಹನ್ನೊಂದಿತ್ತು ಕಾಲ ಸಿನಿಮಾ ಅವ್ರದ್ದು ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಿದೆ. ಎಲ್ಲರೂ ಆ ಸಿನಿಮಾಗೂ ನಮ್ಮ ಪ್ಲೇಯರ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಹಾಗೆ ಭುವನ್ ಮೂವೀಸ್ ಟೀಮು ಇವಾಗ ಏನು ಮೊನ್ನೆ ಪ್ರಾಕ್ಟೀಸ್ ಅಲ್ಲಿ ಇತ್ತಲ್ಲ, ಆ ಪ್ರಾಕ್ಟೀಸ್ ದಿವಸನೂ ಅಷ್ಟೇ ಸಿಕ್ಕಾಪಟ್ಟೆ ಜೋಶ್ ಇತ್ತು. ಬಟ್ ಓನರ್ ಬಂದಿಲ್ಲ, ಅದೊಂದೇ ಬೇಜಾರಾಗಿರೋದು. ಓನರ್ನ ಹಿಡಿಯೋದು ತುಂಬಾ ಕಷ್ಟ ನಮ್ಗೆ. ಓನರ್ ಸಿಗಲ್ಲ, ಕೋ ಓನರ್ ಇದಾರೆ. ಕೋ ಓನರ್ ಏನಕ್ಕೂ ಪ್ರಯೋಜನ ಇಲ್ಲ ನಮ್ಗೆ. ನಾವು ಓನರೇ ಬೇಕು ನಮ್ಗೆ. ಅದೇನೆ ಇಲ್ಲ ಹೇಳಿ ಸುಮ್ನೆ ಹೇಳ್ದಣ ಆಯ್ತಾ. ನಮ್ಮ ಸುರೇಶ್ ಅಣ್ಣವರು ಈ ಭುವನ್ ಮೂವೀಸ್ ಈ ಟೀಮ್ ಓನರ್ ಆಗಿದ್ದಾರೆ. ಪ್ಲಸ್ ಈ ಇಷ್ಟು ಜನ ನಮ್ಮ ಟೋಟ್ಲು ಅಂದ್ರೆ ಸುಷ್ಮಿತಾ ಜಗ್ಗಪ್ಪ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ. ಫೇಸ್ ಆಫ್ the team ಬಂದು ಸಿಂಧು ಲೋಕನಾಥ್ ಆಗಿದ್ದಾರೆ. ಪ್ರತಿಯೊಬ್ರು ಇಲ್ಲಿರುವಂತ ಇನ್ನು ಸುಮಾರು ಜನ 12 ಜನ ಟೀಮ್ ಮೆಂಬರ್ಸ್ ಪ್ಲೇಯರ್ಸ್ ಆಗಿದ್ದಾರೆ. ಪ್ರತಿಯೊಬ್ರು ಒಳ್ಳೇದಾಗ್ಲಿ ಅಣ್ಣ. ಒಂದ್ ಎರಡು ಮಾತು ನಿಮ್ ಪ್ಲೇಯರ್ಸ್ಗೆ ಹೇಳಿ.
ಏನ್ ಹೇಳ್ಬೇಕು ಅಂತ
ಏನ್ ಮಾಡ್ಬೇಕು ಪ್ಲೇಯರ್ಸ್? ಆಡ್ಬೇಕಾ ಬೇಡವಾ, ನೀವು ಗೆಲ್ಬೇಕಾ ಬೇಡವಾ ಹೇಳಿ.
ಇಲ್ಲ, ನಮ್ಮ ಟೀಮ್ಗೆ ಆಲ್ the best, ಒಳ್ಳೇದಾಗ್ಲಿ. ಚೆನ್ನಾಗಿ ಆಡ್ತಾ ಇದ್ದಾರೆ. ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ. ಮೊನ್ನೆ ಪ್ರಾಕ್ಟೀಸ್ ಮ್ಯಾಚ್ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರ ಮ್ಯಾಚಲ್ಲೂ ಚೆನ್ನಾಗಿ ಆಡ್ಲಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you. ಎಲ್ಲ ಟೀಮ್ಗೂ ಆಲ್ the best. ಎಲ್ಲಾರು ಗೆಲ್ಲಿ, ಒಬ್ಬರೇ ಗೆಲ್ಲೋದಲ್ಲ.
Thank you, thank you.
ಎಲ್ಲಾ ಟೀಮು ಗೆಲ್ಬೇಕು, ಒಂದ್ ಟೀಮ್ ಗೆಲ್ಲಂಗಿಲ್ಲ, ಎಲ್ಲಾ ಟೀಮು ಗೆಲ್ಬೇಕು
Participation is must, ಅದೇ ವಿನ್ನಿಂಗು ಅಂತ ಸರ್ ಹೇಳ್ತಾರ.
ಅಷ್ಟೇ. ಅಲ್ಲ, ಅವ್ರಿಗೆ ಸುಷ್ಮಿತಾ ಅವ್ರು ಬಂದ್ರು ಕ್ಯಾಪ್ಟನ್, ದಯವಿಟ್ಟು ಬನ್ನಿ ಪ್ಲೀಸ್, ಬನ್ನಿ ಬನ್ನಿ.
ಅಲ್ಲ, ರೈಟ್ ಟೈಮ್ ಬಂದಿದ್ದೀರಾ, ಬನ್ನಿ.
ಕರೆಕ್ಟ್ ಟೈಮ್ ಬಂದಿದ್ದಾರೆ. ಎರಡು ಮಾತು
ಅದೇ ಲೇಟಾಗಿ ಬಂದಿದ್ದೀನಿ ಸರ್, ಅಷ್ಟೇ ಮಾತಾಡ್ಬೇಕು.
ಓಕೆ, ಹೇಳಿ ಟೀಮ್ ಬಗ್ಗೆ. ಪ್ರಾಕ್ಟೀಸ್ ಸೆಷನ್ ಹೇಗಾಯ್ತು?
ಅದೆಲ್ಲ ಹೇಳ್ಬಿಟ್ರೆ ಮತ್ತೆ ಬೇರೆಯವರೆಲ್ಲ ಕೇಳ್ಕೊಬಿಡ್ತಾರೆ. ಸೊ ಅದೆಲ್ಲ ಯಾವ್ದು ಹೇಳಲ್ಲ.
ಸೀಕ್ರೆಟ್ಸ್.
ಎಸ್, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತನೂ ಹೇಳಲ್ಲ, ಏನ್ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತನೂ ಹೇಳಲ್ಲ. ಬಟ್ ಪ್ರಾಕ್ಟೀಸ್
ಕಬಡ್ಡಿನೇ ಮಾಡ್ತಾ ಇದ್ದೀರಾ ಅಂತ ನಂಬಿದೀವಿ ನಾವು ಒಟ್ಟು.
ಗ್ರೌಂಡ್ ಅಲ್ಲಿ ಆಡೋ ಕಬಡ್ಡಿನೇ ಆಡ್ತಾ ಇದೀವಿ ma'am, don't worry.
okay,
S, ಎಲ್ರಿಗೂ ಆಲ್ the best. ಎಲ್ರು ಚೆನ್ನಾಗಿ ಆಡೋಣ, ಹೆಲ್ದಿ ಕಾಂಪಿಟೇಷನ್ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಸರ್. ಸರ್ ಇಷ್ಟೇ ಹೋಗ್ತಾ ಇರೋದು ಸರ್, ಲೇಟಾಗಿ ಬಂದಿದ್ದೀನಿ, ಜಾಸ್ತಿ ಮಾತಾಡಕ.
ಲೇಟ್ ಅಲ್ಲ, ಕರೆಕ್ಟ್ ಟೈಮ್ ಬಂದ್ಬಿಟ್ಟಿದ್ಯಾ. ಇನ್ನು ಸ್ವಲ್ಪ ಇನ್ 2 ನಿಮಿಷ ಆಗಿದ್ರು. ಹಾ, ಹೌದಾ? ನೋಡಿ, ಇಬ್ರು ಲೇಟ್ ಆಗಿ, ಓನರ್ ಹಂಗಿದ್ದಾರೆ, ಕ್ಯಾಪ್ಟನ್ ಹಂಗಿದ್ದಾರೆ.
ನೋಡಿ ಸರ್, ಅಂಡರ್ಸ್ಟ್ಯಾಂಡಿಂಗ್ ಅದು ಟೈಮಿಂಗ್.
ಮಾತಾಡ್ತೀರ?
All right.
Okay.
ಓಹೋ,
ಸಿಕ್ಕಾಪಟ್ಟೆ ಮಾತು ಬೇಡ, ಕೆಲಸ ಮಾಡೋಣ ಅಂತ ಹೇಳ್ತಿದ್ದಾರೆ ಸುಷ್ಮಿತಾ ಅವರು. ಹಂಗೆ ಆಗ್ಲಿ. Thank you Suresh ಅಣ್ಣ, ಒಳ್ಳೇದಾಗ್ಲಿ ನಿಮ್ ಟೀಮ್ಗೆಲ್ಲ all the best.
thank you. Bhuvan Movies Icons ತಂಡಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಪ್ರಮೋಷನ್ ಮಾಡಿದ್ವಿ, ಇವತ್ತು ಇವ್ರದ್ದು ಮಾಡ್ಬೇಕಲ್ವಾ?
Of course.
S, ಅದಕ್ಕೆ ಯಾಕಂದ್ರೆ ಪಾಪ ಅವರೆಲ್ಲ ಸಪೋರ್ಟ್ ಮಾಡಿ ಬಂದಿದ್ದಾರೆ.
Okay.
ಎಲ್ಲರೂ ನನಗೆ ಗೊತ್ತಿದ್ದಂಗೆ ತುಂಬಾ ಚೆನ್ನಾಗಿ ಆಡಿದ್ದಾರೆ ಮೊನ್ನೆ ಪ್ರಾಕ್ಟೀಸ್ ಅಲ್ಲೇ. ಅಂದ್ರೆ ನಾವ್ ಏನ್ ಅನ್ಕೊಂತಿದ್ವಿ ಅಂದ್ರೆ ಪ್ರಾಕ್ಟೀಸ್ ಅಲ್ಲಿ ಯಾರು ಕಬಡ್ಡಿ ಆಡಕ್ ಬರುತ್ತೋ ಬರಲ್ವೋ ಅಂತ ಅನ್ಕೊಂತಿದ್ವಿ. ಬಟ್ ನಾವ್ ಏನೆಲ್ಲ ಲೀಸ್ಟ್ ಹಾಕಿದೀವಲ್ವ ಇವತ್ತು.
ಎಲ್ಲರಲ್ಲಿ 85% ನಿಜ ಹೇಳ್ತೀನಿ, ಒಂದ್ ಸತಿ ಎರಡ್ ಸತಿ ನೋಡ್ಕೊಂಡು ಮೂರನೇ ಸತಿ ಅವ್ರು ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ ಒಂಥರ ಖುಷಿ ಆಗುತ್ತೆ. ಅಂದ್ರೆ ಸ್ಪೋರ್ಟ್ಸ್ ಒಂದಿಷ್ಟು ಅಂದ್ರೆ ಗೊತ್ತಿಲ್ದಿರೋರು ಅದ್ರೊಳಗೆ ಇನ್ವಾಲ್ವ್ ಆದಾಗ ಆಟೋಮೆಟಿಕ್ ಆಗಿ ಅದ್ರೊಳಗೆ ಇನ್ವಾಲ್ವ್ ಆಗಿ ಎಷ್ಟು ಚೆನ್ನಾಗಿ ಆಡೋದು ನನಗೆ ಅನಿಸ್ತು, ಓ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಮೊನ್ನೆ ವಿಡಿಯೋಗಳು ನೋಡಿರ್ಬೋದು ನೀವು, ನಂಬ್ತಿರೋ ಇಲ್ವೋ, ಒಂದೊಂದು ವಿಡಿಯೋ ಬಂದು 50,000, 1 ಲಕ್ಷ, 2 ಲಕ್ಷ ವ್ಯೂಸು ಸ್ಟಾರ್ಟಿಂಗ್ ಇಂದಾನೇ ಬರೀ ಏನು ಇಲ್ಲಿ ಆಡ್ತಾ ಇರೋ ವಿಡಿಯೋಗಳು. ನಾನು ಅವಾಗ ಅನ್ಕೊಂಡೆ ಇನ್ನು ಲೀಗ್ ಇನ್ನು ಇಲ್ಲಿ ಎಷ್ಟು ವ್ಯೂಸ್ ಹೊಡಿಬೋದು ನಮ್ದು ಅಂತ. ಸಖತ್ತಾಗಿದೆ, ಡಿಮ್ಯಾಂಡ್ ಜಾಸ್ತಿ ಇದೆ ನಮ್ ಕಬಡ್ಡಿ ಲೀಗ್.
ನೋಡ್ತಾ ಇದೀವಿ ಸರ್, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಲೆವೆಲ್ ಡಿಮ್ಯಾಂಡ್ ಇದೆ. Thank you very much and all the angels all the very best.
ಒಂದ್ ನಿಮಿಷ, ನಂದು ಅವ್ರ ಮಾತು
Phoenix ತರ ಆಡಿ. ಸೊ ಈಗ ಕ್ಯಾಪ್ಟನ್ ನಂದು ಅವರು ಒಂದೆರಡು ಮಾತು.
Firstly, thank you for the opportunity, sir. ಆರ್ಗನೈಸರ್ಸ್ಗೆ ತುಂಬ thanks. And secondly, all the celebrities who've taken time from your busy schedule and have agreed to play, thank you so much. ಮತ್ತೆ ಪ್ರಾಕ್ಟೀಸ್ ಟೈಮಲ್ಲಿ ನಾವು ಯಾವತ್ತೂ ಕಬಡ್ಡಿ ಆಡಿರಲಿಲ್ಲ, ಆಯ್ತಾ? ಏನೋ ಜೋಶಲ್ಲಿ ಫುಲ್ ಬಂದು ಕಲ್ತಿ ಆಡಿದ್ವಿ. ಬಟ್ ಇವತ್ತು when we heard the song, the josh is next level because the song is amazing. So thank you, Chandan Shetty sir, and yeah, thank you for this opportunity.
Thank you very much.
ಬೇರೆ ಯಾರು ಮಾತಾಡ್ತೀರಾ? ಓಕೆ, ಇದು ನಮ್ಮ entire team, Phoenix Angels team.
ಒಂದ್ team photo ಬಂದ್ಬಿಡ್ಲಿ. Thank you Rajesh ಗೌಡ್ರಿಗೆ ಅಂಡ್ ಪ್ಲೇಯರ್ಸ್ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇದೀವಿ.
All the best, ಒಳ್ಳೇದ.
All the very best Phoenix ಏಂಜಲ್ಸ್ಗೆ.
ಇವಾಗ
ಸುರೇಶ್ ಗೌಡ್ರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಲೇಟ್ ಆಗಿ ಬಂದ್ರು, ಲೇಟೆಸ್ಟ್ ಆಗಿ ನಮ್ಮ ಸುರೇಶ್ ಗೌಡ್ರು ನೋಡಿ ನೋಡಿ.
ಅವ್ರಿಗೆ ಸುರೇಶ್ ಗೌಡ್ರಿಗೋಸ್ಕರ.
ಎರಡನೇದು ನಮ್ಮ Sai Gold Palace Saravana sir, ಅವ್ರು ಇನ್ನೇನು ಕೆಲವು ಹೊತ್ತಲ್ಲಿ ಇಲ್ಲಿ ಬರ್ತಾ ಇದ್ದಾರೆ. ಅವರು ಅಷ್ಟೇನೆ ತುಂಬಾ ಸಪೋರ್ಟ್ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ನಾನು ಜೊತೆಗಿದ್ದೀನಿ ಅಂತೇಳಿ ನಮ್ಮ ಜೊತೆ ಶ್ರೀಲಂಕಾಗೆಲ್ಲ ಬಂದ್ರು. ಬಂದು ಅಲ್ಲಿಂದನೂ ಸಪೋರ್ಟ್ ಮಾಡಿದ್ದಾರೆ. Thank you Saravana sir. ಆಮೇಲೆ ನಮ್ಮ ಗಜೇಂದ್ರ ಸರ್, ಸಾಯಿ ಶಿಶಿರ್ ಟೂರ್ಸ್ ಅವ್ರದ್ದು ಅಷ್ಟೇನೆ, ಅವ್ರ ಟೂರ್ಸ್ ಆದ್ರೂ ಬಂದು ಎಲ್ಲ ನಮ್ಮ ಸೆಲೆಬ್ರಿಟಿಗಳು ನಿಂತು ಒಂದು ಟೀಮ್ ಓನರ್ ಆಗಿ ನಿಂತ್ಕೊಂಡು ಪ್ರತಿಯೊಂದು ಹಂತದಲ್ಲೂ ನಮಗೆ ಸಪೋರ್ಟ್ ಮಾಡ್ಕೊಂತ ಇಲ್ಲಿವರೆಗೂ ಬಂದಿದ್ದಾರೆ. Thank you Gajendra sir and Vinay sir, thank you very much. And next ನಮ್ಮ ರಾಜೇಶ್ ಗೌಡ್ರು, ಅರಸಯ್ಯನ ಪ್ರೇಮ ಪ್ರಸಂಗ ಸಿನಿಮಾ ನಿರ್ಮಾಪಕರು ಹಾಗೂ ನನ್ನ ತುಂಬಾ ಕ್ಲೋಸ್ ಫ್ರೆಂಡ್ ಅವರು. ಅಷ್ಟೇನೆ ಇವಾಗ ಅವ್ರದ್ದು ಫಿನಿಕ್ಸ್ ಏಂಜಲ್ಸ್ ಅಂತ ಟೀಮು, ಅದನ್ನು ಅಷ್ಟೇ ತುಂಬಾ ಅದ್ಭುತವಾಗಿ ಇಲ್ಲಿವರೆಗೂ ತಗೊಂಡ್ಬಂದಿದ್ದಾರೆ, ಇನ್ನು ಮುಂದಕ್ಕೂ ತಗೊಂಡು ಹೋಗ್ತಾರೆ.
ಲಾಸ್ಟ್ ಆಗಿ ನಮಗೆ ಇನ್ನೊಂದು ಭುವನ್ ಮೂವೀಸ್, ನಮ್ಮ ಸುರೇಶ್ ಗೌಡ್ರದ್ದು ಅಂದೊಂದಿತ್ತು ಕಾಲ, ಅದು ರಿಲೀಸ್ ಆಗ್ತಿದೆ. ಅದನ್ನ ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಅವರೆಲ್ಲ ಬಂದು ನಮ್ಮ ಕಬಡ್ಡಿಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ನಮ್ಮ ಕಡೆಯಿಂದ ಆದಷ್ಟು ಸ್ವಲ್ಪ ಪ್ರತಿಯೊಬ್ಬರು ನಮ್ಮ ಪ್ಲೇಯರ್ಸ್ ಆಗಿರ್ಬೋದು, ಕ್ಯಾಪ್ಟನ್ಸ್ ಆಗಿರ್ಬೋದು, ಒಂದು ಸಪೋರ್ಟ್ ಅವ್ರಿಗೆ ನಾವು ಕೊಡೋಣ. ಅಂದೊಂದಿತ್ತು ಕಾಲ ಭುವನ್ ಮೂವೀಸ್ ಸುರೇಶ್ ಗೌಡ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಲಾಸ್ಟ್ ಬಟ್ ನಮ್ಮ ಗೋವಿಂದ ರಾಜ್ ಅವರು ಕೃಷ್ಣ ಟಾಕೀಸ್ ಮತ್ತೆ ಎಲ್ಲರ ಕಾಲ ಕಾಲ ಚಂದನ್ ಶೆಟ್ಟಿಗೆ ಸಿನಿಮಾ ಮಾಡಿದ್ದಾರೆ. ಅವರು ನಿರ್ಮಾಪಕರು ಗೋವಿಂದರಾಜ್ ಸರ್. ಅವರು ಈಗ ಉತ್ಸವ್ ವಾರಿಯರ್ಸ್ ಅಂತೇಳಿ ಲಾಸ್ಟ್ ನಿನ್ನೆ ಮೊನ್ನೆ ಫೈನಲೈಸ್ ಆಯ್ತು ಅವ್ರದ್ದು ಆ team. Total 7 teams. AVR ಅವರು ಶ್ರೀಲಂಕಾದಲ್ಲಿದ್ದಾರೆ, ವೆಂಕಟೇಶ್ ರೆಡ್ಡಿ ಸರ್ ಅವ್ರದ್ದು ಪಾಪ ಇವಾಗ TPL ನಡೀತಾ ಇದೆ. ಅದರಿಂದ ಅವ್ರ ಪಾಪ ಯಾವ ಇವೆಂಟಲ್ಲೂ ಕಾಣಿಸ್ಕೊಳಕ್ ಆಗ್ತಿಲ್ಲ. ಬಟ್ ಅವ್ರು ಬಂದ ತಕ್ಷಣನೇ ಜರ್ಸಿ ಲಾಂಚ್ ಇರುತ್ತೆ ಮತ್ತೆ ಟೂರ್ನಮೆಂಟು ಇದು ಎಲ್ಲದರಲ್ಲೂ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. Thank you AVR sir, thank you very much. And ಇವತ್ತು ನಮ್ಮ ಕಾರ್ಯಕ್ರಮ ಈ ಟೀಸರ್ ಲಾಂಚ್ ಪ್ರತಿಯೊಂದಕ್ಕೂ ಇಲ್ಲಿವರೆಗೂ ಬೆನ್ನೆಲುಬಾಗಿ ನಮ್ಮ PR ನಿಂತ ವೆಂಕಟೇಶ್ ಅಣ್ಣನಿಗೆ ಧನ್ಯವಾದಗಳು ವೆಂಕಟೇಶ್ ಅಣ್ಣ. ಮತ್ತೆ ಇದರಲ್ಲಿ ನಮ್ಮ ಟೀಮಲ್ಲಿ ನಮ್ಮ ಜೊತೆಗೆ ನಿಂತ್ಕೊಂಡು ವರ್ಕ್ ಮಾಡ್ತಿರುವಂತ ಅನಿಲ್ ಆಗ್ಬೋದು, ಮತ್ತೆ ನನ್ನ ಟೀಮ್ ನೀಲೇಶ್ ಆಗ್ಬೋದು, ಅರ್ಚನಾ ಅಂಡ್ ಸುರಭಿ, ಇನ್ನು ಸುಮಾರು ಜನ ಇದ್ದಾರೆ. ಎಸ್ಪೆಷಲಿ ನನ್ನ ವೈಫು ಕೃಷ್ಣ. ಯಾಕಂದ್ರೆ ನೈಟ್ ಅಂಡ್ ಡೇ ಹಗಲು ರಾತ್ರಿ ಅಲ್ಲದೆ ನಾವೆಲ್ಲ ಕೆಲಸ ಮಾಡಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ. ಇದೊಂದು ಸಕ್ಸಸ್ ಆಗಬೇಕು. ಈ ಈವೆಂಟ್ ಸಕ್ಸಸ್ ಆದ್ರೆ ಇನ್ನು ನಾವು ನ್ಯಾಷನಲ್ಸ್ಗೆಲ್ಲ ಹೋಗೋದಕ್ಕೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ. ಅದರಿಂದ ಈ ಈವೆಂಟ್ನ ನಾವು ಸಕ್ಸಸ್ಫುಲ್ ಆಗಿ ಮಾಡೋಣ. ಆದಷ್ಟು ಬೇಗ ನಾವು ಈ ಈವೆಂಟ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅನೌನ್ಸ್ ಮಾಡ್ತಾರೆ. ಎಲ್ಲ ಟೀಮ್ ಓನರ್ಸ್ ಬಂದ್ಮೇಲೆ ಅನೌನ್ಸ್ ಮಾಡ್ತೀವಿ ಡೇಟ್ನ, ಲಾಂಚ್ ಡೇಟ್ನ. ಈಗ ಇಲ್ಲಿವರೆಗೂ.